ಓಂ ಮಹಾದೇವೇ ಚ ವಿದ್ಮಹೇ ಅಷ್ಟಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೊಳ್ಳೋಣ. ಮೊದಲನೇದಾಗಿ, ರಥಸಪ್ತಮಿಯ ದಿನ ಯಾವ ಒಂದು ಮಂತ್ರವನ್ನು ಪಠಿಸಿತು ಅಂತಂದರೆ, ಜಪ ಮಾಡ್ತು ಅಂತಂದರೆ ನಿಮಗೆ ಎಂತಹ ನರದೃಷ್ಟಿ ಇದ್ದರೂ ಹೊರಟೋಗ್ಬಿಡ್ತದೆ. ಅದು ಯಾವ ಮಂತ್ರ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಮತ್ತು ಬೆಲ್ ಬಟನನ್ನು ಒತ್ತಿ, ಮತ್ತು ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫಾಲೋವನ್ನು ಮಾಡಿಕೊಳ್ಳಿ, ಗೊತ್ತಲ್ಲ. ಹಾಗಾಗಿ ನೋಡಿ, ರಥಸಪ್ತಮಿ ಅಂದರೆ ಈ ರಥಸಪ್ತಮಿ ಅಂದರೆ ತುಂಬ ಅಂದರೆ ತುಂಬ ವಿಶೇಷವಾದಂಥ ಒಂದು ದಿನ ಸನಾತನ ಧರ್ಮದಲ್ಲಿ. ಅಂದರೆ ಸಾವಿರಾರು ವರ್ಷಗಳ ಮುಂಚೆ ಸೂರ್ಯ ಮಾತ್ರ ದೇವರು ಅಂತ ಕನ್ಸಿಡರ್ ಮಾಡಿಕೊಂಡು ಸೂರ್ಯನನ್ನು ಮಾತ್ರ ಆರಾಧನೆ ಮಾಡ್ತಾಯಿದ್ರು, ಗೊತ್ತಲ್ಲ. ಹಾಗಾಗಿ ಈ ರಥಸಪ್ತಮಿ ಅಂದರೆ ತುಂಬ ಅಂದರೆ ತುಂಬ ಮಹತ್ವವನ್ನು ಪಡ್ಕೊಳ್ಳುತ್ತೆ. ಇದು ಸೂರ್ಯ ಏನಾಗುತ್ತೆ ಅಂತಂದರೆ, ಒಂದು ವರ್ಷ ಅಂದ್ರೆ ಒಂದು ಸುತ್ತನ್ನು ಸುತ್ತಿ ಒಂದು ಕಡೆ ಬಂದು ನಿಂತ್ಕೊಂಡಾಗ ಅದು ರಥಸಪ್ತಮಿ ಅಂತ ಕರೀತಾರೆ. ಈ ಸೂರ್ಯನಿಗೆ 7 ಕುದುರೆಗಳು ಅಂತ, ಒಂದೇ ಚಕ್ರ 7 ಕುದುರೆಗಳು ಅಂತ, ಗೊತ್ತಲ್ಲ. ಹಾಗಾಗಿ ಈ ರಥಸಪ್ತಮಿ ದಿನ ತುಂಬ ಅಂದರೆ ಪವರ್ಫುಲ್ಲು ದಿನ. ಈ ದಿನ ನೋಡಿ, ಸೂರ್ಯನ ಒಂದು ಬೆಳಕಿಂದ, ಏನು ಹೇಳಿ, ಸೂರ್ಯನ ಒಂದು ಬೆಳಕಿಂದ ಇಡೀ ಪ್ರಕೃತಿಗಳೆಲ್ಲ ಉದ್ಭವ ಆಗ್ತಾ ಬರ್ತವೆ. ಅಂದರೆ ಒಂದು ಎಲೆ ಚಿಗುರ್ಬೇಕಾದ್ರೆ ಸೂರ್ಯನ ಒಂದು ಕಿರಣ ಬೀಳಬೇಕು. ಆ ಕಿರಣ ಬಿದ್ದಾಗ ಫೋಟೋಸಿಂಥಸಿಸ್ ಅಂತ ಕ್ರಿಯೇಟ್ ಆಗಿ ಹಸಿರು ಹುಟ್ಟುತ್ತೆ, ಗೊತ್ತಾಯ್ತಲ್ಲ. ಹಾಗಾಗಿ ತುಂಬ ಅಂದರೆ ತುಂಬ ಪವರ್ಫುಲ್ ಈ ಒಂದು ವಿಶೇಷ ದಿನ, ವೈಜ್ಞಾನಿಕವಾಗಿ ಕೂಡಿರುವಂಥ ದಿನ. ಈ ಒಂದು ಅದ್ಭುತವಾದಂಥ ಒಂದು ಮಂತ್ರವನ್ನು ನೀವು ಜಪಿಸಲೇಬೇಕು. ಎಂಥ ನರದೃಷ್ಟಿ ಇದ್ರೂ ಕೂಡ ಹೊರಟೋಗ್ಬಿಡ್ತದೆ ಸಂಪೂರ್ಣವಾಗಿ, ಗೊತ್ತಾಯ್ತಲ್ಲ. ಈ ಒಂದು ಸೂರ್ಯನ ಇದನ್ನು ಯಾವ ಒಂದು ಇದು ಅಂತಂದರೆ, ಈ ರಥಸಪ್ತಮಿಯ ದಿನವೇ ನೀವು ಈ ಒಂದು ಮಂತ್ರವನ್ನು ತುಂಬ ಅಂದರೆ ತುಂಬ ಪವರ್ಫುಲ್. ಈ ಒಂದು ಮಂತ್ರವನ್ನು ಕೇವಲ 108 ಸರಿ ಜಪ ಮಾಡಿದ್ರೆ ಸಾಕು. ಎಷ್ಟು ಹೇಳಿ? ಕೇವಲ 108 ಸರಿ ಒಂದೇ ಒಂದು ಮಂತ್ರ, ಓಂ ಪ್ರಣವ ಮಂತ್ರ, ಅದ್ರ ಜೊತೆಗೆ ಈ ಒಂದು ಮಂತ್ರ. ಈ ಪ್ರಣವ ಮಂತ್ರವನ್ನು ಜಪ ಮಾಡ್ತು ಅಂತಂದರೆ ನರದೃಷ್ಟಿ ನೀವು ಟೆಸ್ಟ್ ಮಾಡಿ ನೋಡ್ಬೋದು, ಗೊತ್ತಲ್ಲ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಿದೆ, ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ಸಾಲದವರು ಹಿಂಸೆ ಕೊಡ್ತಾರೆ, ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಿದ್ದಾರೆ, ಕೇಸ್ ಹಾಕ್ತೀನಿ ಅಂತಾರೆ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಗುರುಗಳೇ, ರಿಲೇಟಿವ್ಸ್ ಹತ್ರನೇ ಸಾಲ ಮಾಡಿಬಿಟ್ಟಿದ್ದೀನಿ ಅಂತ. ಅದಕ್ಕೆಲ್ಲ ತಲೆನೇ ಕೆಡಿಸ್ಕೊಬಿಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂತಂದರೆ ಅಷ್ಟಲಕ್ಷ್ಮಿ ಅಂತ. ಈ ಅಷ್ಟಲಕ್ಷ್ಮಿ ಅಂತ ಮನೇಲಿ ಪ್ರತಿಷ್ಠಾಪನೆ ಮಾಡಿ ಅದೆಂಥದ್ದೇ ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ನಿವಾರಣೆ ಆಗಿಬಿಡ್ತದೆ.
ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೈಲ್ಗೆ ಸುತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟ ಕೆಲಸ ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತ ಕೂಡ ನಡೆಯುತ್ತೆ. ಜೊತೆಗೆ ಇನ್ನೊಂದೇನಂತಂದರೆ 6 ತಿಂಗಳಲ್ಲಿ ಅದು ಎಂಥದ್ದೇ ನಿಮ್ಮ ಸಾಲ ಸೋಲಗಳಿತ್ತು ಅಂತ ನಿವಾರಣೆ. ಸೈಟ್ ತಗೊಂಡು ಸೈಟ್ ತಗೊಬಿಡ್ತೀರಾ, ಮನೆ ಕಟ್ಟಿಲ್ಲ ಅಂತ ಮನೆ ಕಟ್ಬಿಡ್ತೀರಾ ನೀವು. ಅಲ್ಲ, ಈ ಒಂದು ವಿಶೇಷವಾದ ರಥಸಪ್ತಮಿ ಅದನ್ನೇ ನೀವು ತಗೊಂಡದ್ದು ಪ್ರತಿಷ್ಠಾಪನೆ ಮಾಡ್ತು ಅಂತಂದರೆ ಈ ಯಂತ್ರ 10ರಷ್ಟು ಪವರ್ ಆಗುತ್ತೆ ನಿಮಗೆ. ಬೇಗ 1 into 10 10 ಯಂತ್ರ ಇಟ್ಟು ನೀವು ಪೂಜೆ ಮಾಡಿದ್ರೆ ಎಷ್ಟು ಪವರ್ಫುಲ್ ಆಗುತ್ತೋ ಅಷ್ಟು ಪವರ್ಫುಲ್ ಆಗುತ್ತೆ. ಅದಕ್ಕೋಸ್ಕರ ಮಿಸ್ ಮಾಡ್ದೇ ಈ ಒಂದು ಅಷ್ಟಲಕ್ಷ್ಮಿ ಯಾರೇ ತೆಗೆದುಕೊಂಡಿಲ್ಲ ಅವರು ಈ ರಥಸಪ್ತಮಿ ದಿನ ಮುಂಚಿತವಾಗಿ ತೆಗೆದುಕೊಂಡು ಅದು ರಥಸಪ್ತಮಿ ದಿನ ಇದನ್ನ ಇಟ್ಟು ಪೂಜೆ ಮಾಡಿ. ಜೊತೆಗೆ ಯಾರು ಈ ರಥಸಪ್ತಮಿ ದಿನ ರಥಸಪ್ತಮಿ ಒಳಗೆ ನೀವು ತಗೋತಿದ್ರೋ ಅವ್ರಿಗೆ ಕರಂಗಾಳಿ ಮಾಲೆಯನ್ನು ಉಚಿತವಾಗಿ ಕೊಡ್ತೀವಿ ಅಂತಲ್ಲ. ಇದು ವಿಶೇಷವಾಗಿ ಸರ್ಟಿಫೈಡ್ ಗೊತ್ತಲ್ಲ, ಒರಿಜಿನಲ್ ಸರ್ಟಿಫಿಕೇಟ್ ಇರುವಂಥದ್ದು ಉಚಿತವಾಗಿ ಕೊಡ್ತೀವಿ. ಈ ಸಪ್ರೇಟಾಗಿ ತಗೋತೀನಿ 2000 3000. ಇದು ಜಪ ಮಾಡಿ ಸಿದ್ಧಿ ಮಾಡಿರೋಂಥ, ನಾನೇ ನನ್ನ ಕೈಯಾರೆ ಜಪ ಮಾಡಿ ಪ್ರತಿಯೊಂದು ಮಾಲೆಯನ್ನು ಸಿದ್ಧಿ ಮಾಡಿಟ್ಟಿರುವಂಥದ್ದು ಖಂಡಿತವಾಗ್ಲೂ ಕೂಡ ಸಿಗುತ್ತೆ. ಮಾಡ್ಕೊಳ್ಳಿ, ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಬೆವ್ರು ನೀವು ಸುಮ್ಮನೆ ಕೂತಿದ್ರು ಕೂಡ, ಫ್ಯಾನ್ ಕೆಳಗಡೆ ಕೂತಿದ್ರು ಕೂಡ ಬೆವ್ರು ಇಳಿಯುತ್ತೆ. ಅಂದರೆ ಅಷ್ಟು ನೆಗೆಟಿವ್ ಎನರ್ಜಿ ಇದೆ ನಿಮ್ಮ ಕಡೆ ಹೊರಗಡೆ ಬರುತ್ತೆ. ಅಂಥ ಪವರ್ಫುಲ್ ಆಗಿರುವಂತಹ ಒಂದು ಅದ್ಭುತವಾದಂಥ ಒಂದು ಮಂತ್ರ ಗೊತ್ತಲ್ಲ. ಅದಕ್ಕಂದರೆ ಇದನ್ನು ವಿಶೇಷವಾಗಿ ಏನು ಅಂತಂದರೆ ಸೂರ್ಯನಿಗೆ ದ್ವಾದಶ ಮಂತ್ರಗಳು ಅಂತಂದರೆ 12 ಮಂತ್ರಗಳು, 6 ಮಂತ್ರ ಮತ್ತು 6 ಮಂತ್ರ. ಶ್ರೀರಾಮನು ಕೂಡ ಈ ಸೂರ್ಯ ನಮಸ್ಕಾರ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡ್ತಾ ಇದ್ದಂತೆ. ಯಾಕಂದರೆ ಸೂರ್ಯವಂಶಸ್ಥರು ಅಂತ ಕರೀತಾರೆ ಇವ್ರನ್ನೆಲ್ಲ. ಹಾಗಾಗಿ ವೆರಿ ವೆರಿ ಪವರ್ಫುಲ್. ನೀವು ಒಂದು ಮಂತ್ರ ಸಿದ್ಧಿಸ್ಕೋಬೇಕು ಅಂತಂದರೆ 27,000 ಸರಿ ಅದನ್ನು ಜಪ ಮಾಡಬೇಕು. ಆದರೆ ಈ ಒಂದು ಮಂತ್ರವನ್ನು ನೀವು ಜಪ ಮಾಡ್ತು ಅಂತಂದರೆ ಆರೋಗ್ಯ ಸಿಗುತ್ತೆ, ಆಯಸ್ಸು ಸಿಗುತ್ತೆ, ಜೊತೆಗೆ ನರದೃಷ್ಟಿ ಹೆಂಗೆ ಸರ್ರಂತ. ಭಾಳಷ್ಟು ಜನ ಕಣ್ಣು ದೃಷ್ಟಿ, ಗುರುಗಳೇ ಕಣ್ಣು ದೃಷ್ಟಿ ದುಡ್ಡು ಬರ್ತಾ ಇದ್ದು ಇವಾಗ ದುಡ್ಡೇ ನಿಂತೋಗ್ಬಿಟ್ಟಿದೆ ಅಂತಾರಲ್ಲ, ಆ ಕಣ್ಣು ದೃಷ್ಟಿ ಸರ್ರ ಅಂತ ಇಳಿದೋಗ್ಬಿಡ್ತದೆ ಗೊತ್ತಲ್ಲ. ಆ ಒಂದು ಅದ್ಭುತವಾದಂಥ ಒಂದು ಮಂತ್ರ, ಅದು ವಿಶೇಷವಾದಂಥ ಒಂದು ಮಂತ್ರ. ಈ ಒಂದು ಮಂತ್ರವನ್ನು ನೀವು ಮಾಡ್ಕೋಬೇಕು ಅಂತ ಸಿದ್ಧಿಸ್ಕೊಳ್ಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ರಥಸಪ್ತಮಿ ದಿನ, ಬೇರೆ ದಿನ ಹೇಳಿದ್ರೆ ಅಷ್ಟೊಂದು ಇದಿಲ್ಲ, ಮಾಮೂಲಿ ಮಂತ್ರ. ಆದರೆ ಈ ಒಂದು ದಿನ ಹೇಳ್ತು ಅಂತಂದರೆ ವೆರಿ ವೆರಿ ಪವರ್ಫುಲ್ ಗೊತ್ತಲ್ಲ. ಅದು ಯಾವ ಮಂತ್ರ ಅಂತ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಮಂತ್ರವನ್ನು ಶ್ರದ್ಧೆ ಭಕ್ತಿಯಿಂದ ನೀವು ಅದನ್ನು ಹೇಳಬೇಕು ಗೊತ್ತಲ್ಲ. ಶ್ರದ್ಧಾ ಮತ್ತು ಭಕ್ತಿಯಿಂದ ನೀವು ಹೇಳ್ತು ಅಂತಂದರೆ ನಿಮ್ಮ ಒಂದು ಸಮಸ್ಯೆಗಳು ಸಂಪೂರ್ಣವಾಗಿ ಬಗೆಹರುತ್ತೆ. ನರದೃಷ್ಟಿ, ಜನರ ದೃಷ್ಟಿ, ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ನರದೃಷ್ಟಿ, ಎಂಥ ದೃಷ್ಟಿ ಇದ್ರೂ ಪಟ್ ಅಂತ ಕ್ಲಿಯರ್ ಆಗಿಬಿಡ್ತದೆ. ಅದು ಯಾವ ಒಂದು ಮಂತ್ರ ಅಂತಂದರೆ ನೋಡಿ, ಓಂ, ನೀವು ಯಾವುದೇ ಒಂದು ಮಂತ್ರ ಓಮಿಂದ ಪೂರ್ಣವೇ ಆಗಲ್ವಂತೆ. ಅದರ ಜೊತೆ ಈ ಒಂದು ಮಂತ್ರ, ಸೂರ್ಯನಿಗೆ 6 ಮಂತ್ರಗಳು ಇದ್ದಾವೆ. ಸೂರ್ಯ ನಮಸ್ಕಾರ ಮಾಡ್ಬೇಕಾದ್ರೆ 6 ಮಂತ್ರ. ಆದರೆ ಈ ಒಂದು ಮಂತ್ರ ತುಂಬ ಪವರ್ಫುಲ್ಲು ಗೊತ್ತಲ್ಲ. ಆ ಒಂದು ಮಂತ್ರವನ್ನು ನಾನು ತಿಳಿಸ್ಕೊಡ್ತೀನಿ ಮುಂಬರುವಂಥ ಒಂದು ಸಂಚಿಕೆಗಳನ್ನು ನೋಡಿ. ಯಾಕಂದರೆ ವೆರಿ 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 ಪವರ್ಫುಲ್ಲು ತಿಳಿಸ್ಕೊಡ್ತೀನಿ. ಯಾಕಂದರೆ ಈ ಒಂದು ಮಂತ್ರವನ್ನು ನೀವು ಅಂದರೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಂಡು ನೀವು ಜಪ ಮಾಡಬೇಕು. ನೀವು ಈ ಒಂದು ಮಂತ್ರ, ಭಾಳಷ್ಟು ಜನ ಮಂತ್ರ ತಿಳ್ಕೊತಾರೆ, ಆ ದಿನ ಜಪನೇ ಮಾಡಲ್ಲ. ಇವತ್ತಿಂದ ಸಂಕಲ್ಪ ಮಾಡಿ, ನಾನು ರಥಸಪ್ತಮಿಯ ದಿನ ಈ ಒಂದು ಮಂತ್ರವನ್ನು ಜಪ ಮಾಡೇ ಮಾಡ್ತೀನಿ, 108 ಸರಿ ಹೇಳಿ ಹೇಳ್ತೀನಿ. ಸರ್ರಂತ ನಿಮ್ಮ ನೆಗೆಟಿವ್ ಕರ್ಮ ದರಿದ್ರ ಎಲ್ಲ ಹೊರಟೋಗ್ಬಿಡ್ತದೆ, ಗೊತ್ತಲ್ಲ. ಅಂತ ಒಂದು ಪವರ್ಫುಲ್ ಮಂತ್ರ, ಅದನ್ನು ತಿಳ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗುತ್ತೆ. ಮತ್ತು ಯಾರ್ಯಾರಿಗೆ ದೃಷ್ಟಿದೋಷಗಳಿದೆಯೋ ಅವರೆಲ್ಲ ಸಂಪೂರ್ಣ ಹೊರಟೋಗ್ಲಿ ಅಂದ್ಬಿಟ್ಟು ತಾಯಿ ಐಶ್ವರ್ಯ ಲಕ್ಷ್ಮಿಯನ್ನು ಕೇಳ್ಕೊಳ್ಳಿ. ಅಮ್ಮ ಮಹಾಲಕ್ಷ್ಮಿ, ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಸಂಕಲ್ಪ ಮಾಡ್ತೀನಿ, ಈ ತಂತ್ರವನ್ನು ಮಾಡಿ ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಅನುಕೂಲ ಆಗ್ತಾ ಬರುತ್ತೆ ಗೊತ್ತಲ್ಲ. ಎಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ
ನಾನು ವಿಶೇಷವಾಗಿ ಆನ್ಲೈನ್ ಕ್ಲಾಸನ್ನು ಮಾಡ್ತಾಯಿದ್ದೆ. ಯಾವುದು ಅಂತಂದರೆ ಜನ ಮತ್ತು ಹಣ ವಶೀಕರಣ. ಈ ಅದ್ಭುತವಾದಂಥ ಈ ಒಂದು ತಂತ್ರವನ್ನು ತಿಳ್ಕೊತಂದರೆ ನಾನು ಯೂಟ್ಯೂಬಲ್ಲೂ ಕೂಡ ಎಲ್ಲೂ ಹೇಳಿಲ್ಲ. ಈ ಒಂದು ಹಣ ವಶೀಕರಣ, ಜನವಶೀಕರಣದ ವಿಚಾರವನ್ನು ತಿಳ್ಕೊತು ಅಂತಂದರೆ ಎಷ್ಟು ಬೇಕಾದ್ರೂ ದುಡ್ಡು ನೀವು ಹುಡ್ಕೊಂಡಾಗಲ್ಲ, ಅದೇ ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಲ್ಲ ಜನವಶೀಕರಣದ ಕೂಡ ನಾನು ಇದರಲ್ಲಿ ಹೇಳ್ಕೊಡ್ತೀನಿ. ಕೇವಲ ಪ್ರತಿನಿತ್ಯ 5 ನಿಮಿಷ ಈ ಒಂದು ಮಂತ್ರವನ್ನು, ನಾನು ಹೇಳುವಂಥ ಮಂತ್ರವನ್ನು 5 ನಿಮಿಷ ನಾನು ಹೇಳುವಂಥ ತಂತ್ರಕ್ಕೆ ನೀವು ಗಮನ ಕೊಡ್ತು ಅಂದರೆ ಸಾಕು, ನೀವು ಕೋಟ್ಯಾಧೀಶ್ವರರಾಗ್ತೀರ ಅಂತಲ್ಲ. ಅದನ್ನು ಪ್ರಾಕ್ಟಿಕಲ್ಲಾಗಿ ನಿಮ್ಮಾಗಿ ನೀವೇ ಮಾಡ್ಕೊಳ್ಳುವಂಥ ಒಂದು ಅದ್ಭುತವಾದಂಥ ಒಂದು ಶಕ್ತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಆನ್ಲೈನ್ ಕ್ಲಾಸಿನ ಹೆಚ್ಚಿನ ಮಾಹಿತಿಯನ್ನು ನೀವು ಫೋನ್ ಮಾಡಿ, ಕರೆ ಮಾಡಿ ತಿಳ್ಕೊಳ್ಳಿ. ಇದು ಅದ್ಭುತವಾದಂಥ ಹಣ ಮತ್ತು ಜನವಶೀಕರಣದ ಒಂದು ಆನ್ಲೈನ್ ಕ್ಲಾಸ್.